Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಶಿಡ್ಲಘಟ್ಟ ತಾಲೂಕಿನ ವರದನಾಯಕನಹಳ್ಳಿ ಗ್ರಾಮದಲ್ಲಿ ಶ್ರೀ ಪಟಾಲಮ್ಮ ಹಾಗೂ ವೀರ ಸೊಣ್ಣಮ್ಮ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಮಂಗಳವಾರ ನಡೆದಿದೆ. ಈ ಜಾತ್ರಾ ಮತ್ತು ರಥೋತ್ಸವ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಅವರು ಭಾಗವಹಿಸಿ ನನ್ನ ಉಸಿರು ಇರುವವರೆಗೂ ಶಿಡ್ಲಘಟ್ಟ ಕ್ಷೇತ್ರದ ಜನರ ಸೇವೆಯನ್ನ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಶಿಡ್ಲಘಟ್ಟ ಕ್ಷೇತ್ರದ ಜನರ ಸೇವೆ ಮಾಡುವ ಅವಕಾಶ ನೀಡುವಂತೆ ತಾಯಿಯನ್ನ ಬೇಡಿಕೊಂಡಿದ್ದು, ಅದರಂತೆ ತಾಯಿ ನನಗೆ ಆಶೀರ್ವಾದ ಮಾಡಿದ್ದಾರೆ ಎಂದ ಅವರು, ಮಳೆ ಬೆಳೆ ಆಗಿ ರೈತರು ಸಮೃದ್ಧಿಯಿಂದ ಆರ್ಥಿಕವಾಗಿ ಬದುಕು ನಡೆಸಲಿ ಎಂದು ದೇವಿಯಲ್ಲಿ ಪ್ರಾರ್ಥಿಸಿಕೊಂಡಿದ್ದೇನೆ ಎಂದರು. ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸುವ ಟ್ರಸ್ಟಿಗಳ ಸೇವಾ ಕಾರ್ಯದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ ಅವರು, ಭವಿಷ್ಯದ ದಿನಗಳಲ್ಲಿ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಒಳ್ಳೆಯ ದಿನಗಳು ಬರಲಿವೆ. ಈ ದಿಕ್ಕಿನಲ್ಲಿ ತಾಯಿ ನಮಗೆ ಶುಭ ಸೂಚನೆ ನೀಡಿದ್ದಾಳೆ ಎಂದು ಹೇಳಿ, ಧಾರ್ಮಿಕ ಕಾರ್ಯಕ್ರಮಗಳು ಜನರಲ್ಲಿ ಸಹಬಾಳ್ವೆ ಸಾಮರಸ್ಯವನ್ನ ತಂದುಕೊಡಲಿದ್ದು, ಜನ ಆಧ್ಯಾತ್ಮಿಕತೆಯನ್ನ ರೂಢಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಪಟಾಲಮ್ಮ ದೇವಿ ಮತ್ತು ವೀರ ಸೊಣ್ಣಮ್ಮ ದೇವಿ ದೇವಾಲಯದ ಅಧ್ಯಕ್ಷರಾದ ಬಿಆರ್ ಶ್ರೀನಿವಾಸ್, ಕಾರ್ಯದರ್ಶಿ ಬೈರೇಗೌಡ, ಖಜಾಂಚಿ ನಾಗರಾಜಪ್ಪ, ಸದಸ್ಯ ಕಂಪನಿ ಸಿಎ ದೇವರಾಜ್ ಹಾಗೂ ಎಬಿಡಿ ಸದಸ್ಯರು ಹಾಜರಿದ್ದರು. Kolar ಜಿಲ್ಲೆ Srinivasapur ತಾಲೂಕಿನ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ತಾಲೂಕಿನ ಶಾಸಕರಾದಂತಹ ಜಿಕೆ ಕೃಷ್ಣಾರೆಡ್ಡಿ ಅವರು ಸುಮಾರು 45 ಫಲಾನುಭವಿಗಳಿಗೆ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಕೊರೆದಿರುವ ಬಾವಿಗಳಿಗೆ ಮೋಟಾರ್ ಮತ್ತು ಪೈಪ್ ಮತ್ತು ಪಂಪ್ಸೆಟ್ಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಫಲಾನುಭವಿಗಳಿಗೆ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾ ಅಭಿವೃದ್ಧಿ ನಿಗಮಗಳಿಂದ ರೈತರಿಗೆ ಪಂಪ್ ಸೆಟ್ ವಿತರಣೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿ ಜಾಂಬವ ಅಭಿವೃದ್ಧಿ ನಿಗಮ ಮತ್ತು ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ Kolar ಜಿಲ್ಲೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕೊರೆದಿರುವ ಕೊಳವೆ ಬಾವಿಗಳಿಗೆ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. Kolar ಜಿಲ್ಲೆ Srinivasapur ತಾಲೂಕು ಪಟ್ಟಣದ ಸರ್ಕಾರಿ ಬಾಲಿಕೆಯರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ತಾಲೂಕು ಶಾಸಕರಾದ ಜಿಕೆ ವೆಂಕಟ ಶಿವಾರೆಡ್ಡಿ ಸುಮಾರು 45 ಫಲಾನುಭವಿಗಳಿಗೆ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಕೊರೆದಿರುವ ಕೊಳವೆ ಬಾವಿಗಳಿಗೆ ಮೋಟಾರ್, ಪೈಪ್, ಪಂಪ್ ಸೆಟ್ ಇತರೆ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ Kolar ಜಿಲ್ಲೆಯಲ್ಲಿ ನೀರಿನ ಅಭಾವ ಜಾಸ್ತಿ ಇರುವುದರಿಂದ ಕೊಳವೆ ಬಾವಿಗಳು ಸುಮಾರು 1000ಕ್ಕೂ ಹೆಚ್ಚು ಅಡಿಗಳಷ್ಟು ಆಳಕ್ಕೆ ನೀರು ಇರುವುದರಿಂದ ಸಹಾಯಧನವನ್ನ ಸರ್ಕಾರದ ಗಮನಕ್ಕೆ ತಂದು ಹೆಚ್ಚಳ ಮಾಡಿಸಿಕೊಡಬೇಕಾಗಿದೆ ಎಂದು ಹೇಳಿದ್ದಾರೆ.
ಉತ್ತರಿಸಿದ ಮಾನ್ಯ ಶಾಸಕರು ಅತಿ ಶೀಘ್ರದಲ್ಲೇ ನಿಮ್ಮ ಬೇಡಿಕೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸುವುದಾಗಿ, ಆದಷ್ಟು ಸಹಾಯಧನವನ್ನು ಹೆಚ್ಚಳ ಮಾಡಿಸಿಕೊಡುವುದಾಗಿ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಸಿಬ್ಬಂದಿಗಳಾದ ಪ್ರತಿಮಾ ಕುಮಾರಿ, ಸಿದ್ದರಾಜು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ತಾಲೂಕು ಅಧ್ಯಕ್ಷ ಹರಿಪ್ರಸಾದ್, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ ಮಾಜಿ ಸದಸ್ಯ ತೂಪಲ್ಲಿ ನಾರಾಯಣಸ್ವಾಮಿ, ಸಿಮೆಂಟ್ ನಾರಾಯಣಸ್ವಾಮಿ ಮತ್ತು ಫಲಾನುಭವಿಗಳು ಹಾಜರಿದ್ದರು.
ಈ ಆದಿಜಾಂಬವ ನಿಗಮಗಳಿಂದ ಸುಮಾರು 45 ಪಂಪ್ ಸೆಟ್ಗಳನ್ನು ವಿತರಣೆ ಮಾಡ್ತಾ ಇದ್ದೇವೆ. ಬಹುತೇಕ ಇವತ್ತು ನಾನು ಇದುವರೆಗೂ ಬಹುಶಃ 100-150 ಬೋರ್ವೆಲ್ಸು, ಇವಾಗ 100, 150, 200 ಹತ್ರ ಹತ್ರ ಬೋರ್ವೆಲ್ಸನ್ನು ಕೊಟ್ಟಿದ್ದೇವೆ. ಡ್ರಿಲ್ ಆಗಬೇಕಾಗಿದೆ. ಇವಾಗ ಡ್ರಿಲ್ ಆಗ್ತಾ ಇದೆ, ಆಗುವ ಸ್ಟೇಜಲ್ಲಿದೆ. ಆದರೂ ಪಾಪ ಇವ್ರಿಗೆ ಲೇಟ್ ಆಗುತ್ತೆ ಅಂತ ಇವತ್ತು ಎಲ್ಲ ಪಂಪ್ ಸೆಟ್ಸ್ ಎಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಸಂತೋಷ. ಇವತ್ತು ಈ ಒಂದು 100ಕ್ಕೆ 95, 96, 98% ನೀರು ಬಿದ್ದಿದೆ. ನನಗೆ ಗೊತ್ತಾದ ಪ್ರಕಾರ ನನಗೆ ನೀರು ಚೆನ್ನಾಗಿ ಬಿದ್ದಿದೆ ಅಂತ ಸಂತೋಷದಿಂದ ನಮಗೆ ಇದು ವಾಟ್ಸಪ್ ಹಾಕ್ತಾರೆ. ಆಮೇಲೆ ಬೀಳ್ತಾ ಇದೆ. ಏಮಯ್ಯ ಲೇ
ನೀಡೋಣ ನೀಡೋಣ.
ಹಾಡ ಉಂಡವನೇ. ఆయనకు అందరికీ అంతే, అందరికీ ನೀರು ಬೇಡ, ಭಾಳ ಚೆನ್ನಾಗಿ ಬಿದ್ದಿದೆ ನೀರು. ಭಾಳ ಸಂತೋಷ. ಇವತ್ತು ನಮ್ಮ ಇವರ ಇವಾಗ ಈಗಾಗಲೇ ಇವರ ಸಮಸ್ಯೆ ಇರುವುದು ರೈತರಿಗೆ, ಬಡವರಿಗೆ ಇರುವ ಸಮಸ್ಯೆಗಳನ್ನು ನನಗೆ ನಿವೇದನೆ ಮಾಡಿದ್ದಾರೆ ಸರ್ಕಾರಕ್ಕೆ.
chelur ತಾಲೂಕಿನ ಚಾಕವೇಲು ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದ ರಥೋತ್ಸವವು ಮಂಗಳವಾರ ವಿಜೃಂಭಣೆಯಿಂದ ನಡೆಯಿತು. ಈ ರಥೋತ್ಸವದಲ್ಲಿ ಬಿಆರ್ ನಾಗರಾಜು ಅವರು ದೇವರಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. ತಾಲೂಕಿನ ಚಾಕವೇಲು ಗ್ರಾಮದಲ್ಲಿ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ರಥೋತ್ಸವದ ಪ್ರಯುಕ್ತ ಬಿಆರ್ ನಾಗರಾಜ್ ಅವರಿಂದ ಮಂಗಳವಾರ ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯಿತು. ದೇವರಿಗೆ ವಿವಿಧ ಹೂಗಳಿಂದ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಅಪಾರ ಸಂಖ್ಯೆಯಲ್ಲಿ ಭಕ್ತರು ದೇವಾಲಯಕ್ಕೆ ಬಂದು ಭಕ್ತಿ ಸಮರ್ಪಿಸಿ ಕೃತಾರ್ಥರಾದರು. ಇದೇ ವೇಳೆ ದೇವಾಲಯದಲ್ಲಿ ಬಿಆರ್ ನಾಗರಾಜು ಹಾಗೂ ಕುಟುಂಬದವರಿಂದ ಭಕ್ತರಿಗೆ ಪ್ರಸಾದ ವಿನಿಯೋಗವನ್ನ ಮಾಡಲಾಯಿತು. ವರದಿ ರಾಮಾಂಜನೇಯ ಎಸ್, Nandi TV. ಎರ್ರ ಕಾಲುವೆ ಮತ್ತು ಪೋಷಕ ಕಾಲುವೆಯ ನಿರ್ವಹಣೆ ಇಲ್ಲದೆ ಕಾಲುವೆಯ ತುಂಬೆಲ್ಲ ಗಿಡ ಗಂಟೆಗಳು ಬೆಳೆದುಕೊಂಡಿವೆ. ದಿನನಿತ್ಯ ನೀರು ಹರಿಯುತ್ತಿದ್ದ ಈ ಕಾಲುವೆಯಲ್ಲಿ ಈಗ ಅಳಿವಿನ ಅಂಚಿಗೆ ಸೇರಿದೆ. ಮೊದಲು ಈ ಕಾಲುವೆ 22 ಅಡಿಯಷ್ಟು ಇತ್ತು. ಆದರೆ ಈಗ ಬಲಾಢ್ಯರ ಒತ್ತುವರಿಯಿಂದ ಒಂದೊಂದು ಕಡೆ 2 ಅಡಿ ಇದ್ರೆ ಇನ್ನೊಂದು ಕಡೆ 5 ಅಡಿ, ಇನ್ನೊಂದು ಕಡೆ 3 ಅಡಿ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಎಚ್ಚೆತ್ತುಕೊಂಡು ಕಾಲುವೆಯನ್ನ ಒತ್ತುವರಿಯಿಂದ ತೆರವುಗೊಳಿಸಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ಇಲ್ಲಾಂದ್ರೆ ಮಳೆಗಾಲದಲ್ಲಿ ಮನೆಗಳಿಗೆ ನೀರು ನುಗ್ಗುವುದು ಖಚಿತ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಪಟ್ಟಣದಲ್ಲಿ ಪ್ರಮುಖ ರಾಜಕಾಲುವೆಯಾದ ಎರ್ರ ಕಾಲುವೆಯು ತಾಲೂಕಿನ ಗಡಿದಾಂ ಕೆರೆ ತುಂಬಿದಾಗ ಹರಿದು ನೀರು ಕಾಲುವೆ ಮೂಲಕ ಒಡ್ಡಿಗೆ ಹರಿಯುತ್ತದೆ. ಎರ್ರ ಕಾಲುವೆಯಿಂದ ಕೊರ್ಲಕುಂಟೆ, ರಾಳ್ಳಕುಂಟೆಗೆ ತಲುಪುತ್ತದೆ. ಕಾಲುವೆಗಳ ಪಕ್ಕದಲ್ಲಿ ಪೋಷಕ ಕಾಲುವೆ ಮಾಡಲಾಗಿದೆ. ತುಂಬಿದ ನೀರು ಕಾಲುವೆಯ ಅಕ್ಕಪಕ್ಕದ ರೈತರ ಜಮೀನಿಗೆ ರೈತರು ನೀರು ಹರಿಸಿಕೊಂಡಿದ್ದಾರೆ. ಅಂದು 22 ಅಡಿಯಷ್ಟು ಇದ್ದ ಎರ್ರ ಕಾಲುವೆ ಇದೀಗ 3 ಅಡಿಯಷ್ಟು ಮಾತ್ರ ಇದೆ. ಎರ್ರ ಕಾಲುವೆ ಹಾಗೂ ಪ್ರಮುಖ ಪೋಷಕ ಕಾಲುವೆಗಳನ್ನು ಸೂಕ್ತವಾಗಿ ನಿರ್ವಹಣೆ ಮಾಡಿಲ್ಲ. ಮುಳ್ಳಿನ ಹಾಗೂ ಕಳೆ ಗಿಡ ಬೆಳೆದಿವೆ. ಈ ಹಿಂದೆ ಸದಾ ನೀರು ಹರಿದ ಕಾಲುವೆ ಕುಂಟೆ ಇದೀಗ ಅಳಿವಿನ ಅಂಚಿನಲ್ಲಿ ಇದೆ. ಪಟ್ಟಣದ ಚರಂಡಿ ಕಲುಷಿತ ನೀರಿನ ಹಾಗೂ ತ್ಯಾಜ್ಯದ ಕೇಂದ್ರವಾಗಿದೆ. ಮುಳ್ಳಿನ ಕಳೆ ಗಿಡಗಳು ಬೆಳೆದಿದ್ದು ಸುತ್ತಲೂ ಒತ್ತುವರಿಗೆ ನಲುಗಿ ಹೋಗಿದೆ. ಪಟ್ಟಣದಲ್ಲಿ ಹಾದು ಹೋಗುವ ಈ ಕಾಲುವೆಯು ಕೆಲವೆಡೆ 2 ಅಡಿ, ಕೆಲವೆಡೆ 3 ಅಡಿ, ಮತ್ತೆ ಕೆಲವೆಡೆ 5 ಅಡಿ ಇದೆ. ಹಲವಾರು ಮಂದಿ ತಮಗಿಷ್ಟ ಬಂದಂತೆ ಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಮತ್ತೆ ಕೆಲವರು ಕಟ್ಟಡಗಳನ್ನೇ ಕಾಲುವೆಯ ಮೇಲೆ ನಿರ್ಮಿಸಿಕೊಂಡಿದ್ದಾರೆ. ಹಾಗೆಯೇ ಪಟ್ಟಣದ ಕೊಳಚೆ ನೀರು ಹರಿಯುವ ಚರಂಡಿಯಾಗಿ ಬಳಕೆಯಾಗುತ್ತಿದ್ದು ಹಲವೆಡೆ ಸಂಪೂರ್ಣ ಹೂಳು ತುಂಬಿದೆ. ಮತ್ತೆ ಕೆಲವೆಡೆ ಗಿಡ ಗಂಟೆಗಳು ಬೆಳೆದು ಪ್ಲಾಸ್ಟಿಕ್ ಸುರಿಯುವ ಗುಂಡಿಯಂತಾಗಿದೆ. ಇದರಿಂದ ಕಾಲುವೆ ಇಬ್ಬದಿಗಳಲ್ಲಿ ವಾಸ ಮಾಡುವ ನಾಗರಿಕರಿಗೆ ಗಬ್ಬು ವಾಸನೆಯ ಜೊತೆಗೆ ರೋಗ ರುಜಿನಗಳು ಉಚಿತವೆಂಬಂತಾಗಿದೆ. ಈ ಬಗ್ಗೆ ಕರವೇ ಸ್ವಾಭಿಮಾನಿ ಬಣದ ಉಪಾಧ್ಯಕ್ಷ ಜಬೀಉಲ್ಲಾ ಮಾತನಾಡಿ, ನಮ್ಮ ಜಲಮೂಲಗಳಿಗೆ ಜೀವನಾಡಿಯಾದ ಪೋಷಕ ಕಾಲುವೆಗಳಲ್ಲಿ ಎರ್ರ ಕಾಲುವೆ ಪ್ರಮುಖವಾದದ್ದು. ಇದು ಬ್ರಿಟಿಷರ ಕಾಲದಲ್ಲೇ ಗುರುತಿಸಲ್ಪಟ್ಟ ಕಾಲುವೆಯಾಗಿದೆ. ಆದರೆ ಇದನ್ನ ಒತ್ತುವರಿ ಮುಕ್ತ ಮಾಡಲಾಗುತ್ತಿಲ್ಲ. ಹಾಗೆಯೇ ಸ್ವಚ್ಛಗೊಳಿಸುವ ಗೋಜಿಗೆ ಸಂಬಂಧಪಟ್ಟವರು ಹೋಗುತ್ತಿಲ್ಲ. ಹಾಗಾಗಿ ಮಳೆಗಾಲದ ಅನಾಹುತಗಳನ್ನು ತಪ್ಪಿಸಲು ಎರ್ರ ಕಾಲುವೆ ಅಸ್ತಿತ್ವವನ್ನು ಉಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ದಲ್ಲಿ ಎರ್ರಕಾಲುವೆ ಅನ್ನೋದು ಒಂದು ಹೆಸರನ್ನು ಪಡೆದಿರುವಂಥ ಎರ್ರಕಾಲುವೆ, ಅದನ್ನು ಪಾಳೆಗಾರರ ಕಾಲದಲ್ಲಿ, ಅದೇ ರೀತಿಯಾಗಿ ಬ್ರಿಟಿಷರ ಕಾಲದಲ್ಲಿ ಆ ಎರ್ರಕಾಲುವೆಯನ್ನು ನಿರ್ಮಾಣ ಮಾಡಿರುತ್ತಾರೆ. ಆದರೆ ಇಂದಿನ ಕಾಲಕ್ಕೆ ತಕ್ಕಂತೆ ಕೆಲವರು ಎರ್ರಕಾಲುವೆಯನ್ನು ಅತಿಕ್ರಮಣ ಮಾಡಿ 33 ಅಡಿ ಇರುವಂತಹ ಎರ್ರಕಾಲುವೆಯನ್ನು 10 ಅಡಿ, 5 ಅಡಿ ಕೆಲವು ಜಾಗಗಳಲ್ಲಿ ಅದನ್ನು ಮುಚ್ಚುವ ಹುನ್ನಾರವು ಕೂಡ ನಡೀತಾ ಇದೆ. ಅದನ್ನು ಮುಚ್ಚಿದರೆ ಅದರಿಂದ ಹರಿತಾ ಇರುವಂತಹ ನೀರಿಂದ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿ ಜನರು ಬದುಕುವ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಆ ಎರ್ರ ಕಾಲುವೆಯಲ್ಲಿ ಸುಗಮವಾಗಿ ನೀರು ಹರಿಯದೆ ಆ ಎರ್ರ ಕಾಲುವೆಯಲ್ಲಿ ಪ್ಲಾಸ್ಟಿಕ್ ಬಾಟ್ಲ್ಗಳು, ಬೇರೆ ಬೇರೆ ಕೊಳಚೆ ಪದಾರ್ಥಗಳೆಲ್ಲ ತುಂಬಿ ಇವತ್ತು ಸುಗಮವಾಗಿ ಹರಿಯದೆ ಕೊಳಚೆ ವಾಸನೆ, ದುರ್ವಾಸನೆ ಬರ್ತಾ ಇದೆ. ಅದನ್ನು ಸಂಬಂಧಪಟ್ಟಿರುವಂತಹ ತಾಲೂಕು ಆಡಳಿತ, ಪುರಸಭೆ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಅದನ್ನು ಸ್ವಚ್ಛತೆ ಮಾಡಬೇಕು. ಯಾಕೆಂದರೆ ಅಂದಿನ ಜಿಲ್ಲಾಧಿಕಾರಿಗಳು ಲತಾ ಅವರು ಅದನ್ನು ಸುಮಾರು ಕೆಲವು ಏರಿಯಾಗಳಲ್ಲಿ ತೆರವುಗೊಳಿಸಿ ಗೋಡೆಗಳು ನಿರ್ಮಾಣ ಮಾಡಿಕೊಂಡಿದ್ದರು. ಕೆಲವರು ಆ ಎರೆಕಾಲುವೆ ಮೇಲೆ ಕೆಲವರು ಮನೆಗಳು ಕೂಡ ನಿರ್ಮಾಣ ಮಾಡಿಕೊಂಡಿರುತ್ತಾರೆ. ಆವಾಗ ಪುರಸಭೆ ಅಧಿಕಾರಿಗಳ ಜೊತೆ ಸೇರಿ ಅದನ್ನು ತೆರವುಗೊಳಿಸಿರ್ತಾರೆ. ಆದರೆ ಪುನಃ ಈ ಕಾಲದಲ್ಲಿ ಅದನ್ನು ಮುಚ್ಚಿ ಅದಲ್ಲಿ ಸುಗಮವಾಗಿ ನೀರು ಹರಿಯದೆ ಕೊಳಚೆ ನೀರೆಲ್ಲ ತುಂಬಿಕೊಂಡು ದುರ್ವಾಸನೆ ಬೀರ್ತಾ ಇದೆ.
Chintamani ನಗರದ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಹೆಜ್ಜೇನು ಕಡಿತದಿಂದ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ನಡೆದಿದೆ. ಎಂದಿನಂತೆ ಕಾಲೇಜಿನ ವಿದ್ಯಾರ್ಥಿಗಳು ತರಗತಿಯ ವಿರಾಮದ ವೇಳೆ ಆವರಣದಲ್ಲಿ ಬಂದಾಗ ಏಕಾಏಕಿ ಹೆಜ್ಜೇನು ದಾಳಿ ನಡೆಸಿದ ಹಿನ್ನೆಲೆ ಪ್ರಣತಿ 18 ವರ್ಷ, ರಿಫತ್ ಖಾನಂ 18 ವರ್ಷ, ಮುಸ್ತಫಾ 18 ವರ್ಷ, ಯೋಗೇಶ್ 17 ವರ್ಷ, ಹರ್ಷವರ್ಧನ್ 17 ವರ್ಷ, ಧನುಷ್ ಕುಮಾರ್ 19 ವರ್ಷ, ವಿವೇಕ್ 17 ವರ್ಷ, ಮಹೇಶ್ 18 ವರ್ಷ, ಭರತ್ MN 18 ವರ್ಷ, ಲಲಿತಾ ಕುಮಾರ್ 18 ವರ್ಷ, ಕೋದಂಡ 19 ವರ್ಷ ಸೇರಿದಂತೆ ಮತ್ತಿತರರು ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಚಿಕಿತ್ಸೆಯನ್ನ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಮಾಹಿತಿ ಗೊತ್ತಾಗಿದೆ. ಘಟನೆಯ ವಿಷಯ ತಿಳಿದ ತಕ್ಷಣ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಪ್ರಾಂಶುಪಾಲರು ಆಸ್ಪತ್ರೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಆರೋಗ್ಯ ಕ್ಷೇಮವನ್ನ ವಿಚಾರಿಸಿದ್ದಾರೆ.
ಗ್ಯಾರಂಟಿ. ಹೌದಾ?
Bagepalli ತಾಲೂಕಿನ ಚನ್ನಪಲ್ಲಿ ಕ್ರಾಸ್ ಬಳಿ ಕೂಲಿಕಾರರನ್ನ ತುಂಬಿಕೊಂಡು ಹೋಗುತ್ತಿದ್ದ ವಾಹನ ಪಲ್ಟಿಯಾಗಿ ಮೂವರಿಗೆ ಗಂಭೀರ ಗಾಯಗಳಾಗಿದ್ದು, ಉಳಿದವರಿಗೆ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಸೋಮವಾರ ನಡೆದಿದೆ. ಅಪಘಾತದಲ್ಲಿ ಗಾಯಗೊಂಡವರನ್ನ ಮಾಡಪಲ್ಲಿ ಗ್ರಾಮದ ಕೂಲಿ ಕಾರ್ಮಿಕರು ಎನ್ನಲಾಗಿದೆ. ಎಂದಿನಂತೆ ಮುಂಜಾವಿನ ಸುಮಾರು 4:30 ಗಂಟೆಗೆ ಮಾಡಪಲ್ಲಿಯಿಂದ ಆಟೋ ಅಥವಾ ಟೆಂಪೋಗೆ ಆಚೇಪಲ್ಲಿ, ಮೋಟುಕಾಪಲ್ಲಿ, ಜಿಲಕರಪಲ್ಲಿ ಸೇರಿದಂತೆ ವಿವಿಧ ಕಡೆ ರೈತರ ಜಮೀನುಗಳಲ್ಲಿ ಕಳೆ ತೆಗೆಯುವುದು, ಬೆಳೆ ಕಟಾವು ಸೇರಿದಂತೆ ನಾನಾ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಬದುಕಿಗಾಗಿ ನಿತ್ಯವೂ ಕೂಲಿಗೆ ಹೋಗುತ್ತಿದ್ರು. ಅದರಂತೆ ಸೋಮವಾರವೂ ಬೆಳಗಿನ ಜಾವ ಜಿಲಕರಪಲ್ಲಿ ಸಮೀಪ ರೈತರೊಬ್ಬರ ಜಮೀನಿನಲ್ಲಿ ಹಿಪ್ಪು ನೇರಳೆ ಸೊಪ್ಪು ಕಟಾವು ಮಾಡಲೆಂದು 9 ಮಂದಿ ಕೃಷಿ ಕೂಲಿಕಾರರು ಟಾಟಾ ಎಸಿ ಟೆಂಪೋಗೆ ಹೋಗಿದ್ದಾರೆ. ಸೊಪ್ಪು ಕೊಯ್ದುಕೊಂಡು ನಂತರ ಕೂಲಿಕಾರರ ಸ್ವಗ್ರಾಮಕ್ಕೆ ಅಂದರೆ ಮಾಡಪಲ್ಲಿಗೆ ವಾಪಸ್ಸಾಗುವ ವೇಳೆ ತಾಲೂಕಿನ ಚೆನ್ನೇಪಲ್ಲಿ ಕ್ರಾಸ್ ಸಮೀಪ ವಾಹನ ಟೈರ್ ಬ್ಲಾಸ್ಟ್ ಆಗಿ ಪಲ್ಟಿ ಹೊಡೆದಿದೆ. ಈ ಅಪಘಾತದಲ್ಲಿ 9 ಮಂದಿ ಕೂಲಿಕಾರರು ಸೇರಿ ಚಾಲಕನು ಗಾಯಗೊಂಡಿದ್ದಾನೆ. ಅವರನ್ನ ಆಟೋ ಒಂದರಲ್ಲಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇವರ ಪೈಕಿ ವೆಂಕಟರಮಣಮ್ಮ, ವೆಂಕಟಲಕ್ಷ್ಮಮ್ಮ, ಕಲ್ಪನಾ ಮೂವರು ಕೂಲಿಕಾರರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆ ಸೇರಿದಂತೆ ವಿವಿಧ ಕಡೆ ರವಾನಿಸಲಾಗಿದೆ. ಉಳಿದವರಿಗೆ ಪಟ್ಟಣದಲ್ಲೇ ಚಿಕಿತ್ಸೆ ಮುಂದುವರೆಸಲಾಗಿದೆ. ವರದಿ ಗೋಪಾಲರೆಡ್ಡಿ, Bagepalli.
ನಮ್ಮ ಹೆಸರು ನಾಗರಾಜ. ನಮ್ಮದು ಮಾಡಪಲ್ಲಿ. ನಾವು ರೇಷ್ಮೆ ಗೂಡು ಇದು ಮಾಡೋಕ್ಕೆ ಎಲೆಯನ್ನು ಇದು ಮಾಡಿದ್ವಿ. ನಾವು ಆ ಎಲೆಯನ್ನು ಕೊಯ್ಕೊಂಡು ಹೋಗ್ತಾ ಇರುವಾಗ ಲಾಸ್ಟಾಗಿ ಟೈರು ಇದಾಗ್ತದೆ ಸರ್.
ನಮ್ಮ ಜಾನುವಾರು ಸತ್ತರೂ ದಿಕ್ಕಿಲ್ಲ, ಅನುಗ್ರಜ ಯೋಜನೆಗೆ ಗ್ರಹಣ. Bagepalli ತಾಲೂಕಿನ ಬಹುತೇಕ ಪಶು ಚಿಕಿತ್ಸಾಲಯಗಳಲ್ಲಿ ಸಿಬ್ಬಂದಿ ಕೊರತೆ ಎದ್ದು ಕಾಣುತ್ತಿದೆ. ಇದರಿಂದಾಗಿ ಪಶು ಆಸ್ಪತ್ರೆಯಲ್ಲಿ ನಿರ್ವಹಣೆ ಇಲ್ಲದೆ ಮೂಲೆ ಗುಂಪಾಗಿದೆ. ಪಶು ಚಿಕಿತ್ಸಾಲಯದಲ್ಲಿ ಕಟ್ಟಡಗಳು ಸೇರಿದಂತೆ ಅಲ್ಲಿನ ಮೂಲಭೂತ ಸೌಲಭ್ಯಗಳಿಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ವೈದ್ಯರನ್ನ ಪ್ರಶ್ನಿಸಿದ್ರೆ ಸಿಬ್ಬಂದಿಯೇ ಇಲ್ಲ, ನಾವೇನು ಮಾಡಲಿ ಎನ್ನುತ್ತಾರೆ. ಇದರಿಂದಾಗಿ ರೋಗ ಪೀಡಿತ ದನಕರುಗಳು, ಕುರಿ ಮೇಕೆಗಳು ಸತ್ತರೂ ಕೇಳುವವರಿಲ್ಲ ಎಂದು ಪಾತಪಾಳ್ಯ ಹೋಬಳಿ ವ್ಯಾಪ್ತಿಯ ಹತ್ತಾರು ಗ್ರಾಮೀಣ ರೈತರು ನೋವನ್ನ ತೋಡಿಕೊಳ್ಳುತ್ತಿದ್ದಾರೆ.
తెలిసలేదు. ఏమి ఈత డాక్టర్ 2-3 ఏళ్ళకి డాక్టరే లేకుండా అయిపోయింది. మనం సుమారు అంటే ఒక 30-40 జీవాలు గొర్రెలు కన్నా పోయిసా కాయలాలు వచ్చా సరిగ్గా చూసేవాళ్ళ ఏమీ లేదు. సీమా వాళ్ళు బాగలేకపోయినా చూసేవాళ్ళు ఎవరు లేరు. డాక్టర్ని ఏమంటే ఎవరు కూడా దీన్ని పట్టించుకుంటూ ఉండరు, ఎవరు వేస్తూ ఉండరు. దయచేసి మీరు దీనికి సంబంధం పట్టిన అధికారులు పాతపాలెం వెటనరీ హాస్పిటల్కి డాక్టర్ని ఇమీడియట్.
ಭೂತ ಬಂಗಲೆಯಾಗಿ ಆಸ್ಪತ್ರೆಯ ಬಾಗಿಲು ತೆಗೆಯುವುದೇ ಅಮಾವಾಸ್ಯೆ ಹುಣ್ಣಿಮೆಗೆ ಎಂಬುವಂತಾಗಿದೆ. ಇದರಿಂದಾಗಿ ಬಹಳಷ್ಟು ರೈತರು ತಮ್ಮ ಜಾನುವಾರುಗಳಿಗೆ ಆರೋಗ್ಯದ ಸಮಸ್ಯೆ ಉಂಟಾದಾಗ ನರಳಾಡಿ ಸಾವಿನ ದವಡೆಗೆ ಸಿಲುಕಬೇಕಾಗಿದೆ. ಈ ಬಗ್ಗೆ ಪಾತಕೋಟ ಗ್ರಾಮದ ರೈತ ಆಂಜನಪ್ಪ ಅವರು ಮಾತನಾಡಿ, ನಾವು ವ್ಯವಸಾಯ ಹೈನುಗಾರಿಕೆಗೆಂದು ದನಕರುಗಳನ್ನು ಸಾಕಿಕೊಂಡಿದ್ದೇವೆ. ಹಾಗೆಯೇ ಜೀವನ ನಿರ್ವಹಣೆಗೆಂದು ಕುರಿ ಮೇಕೆ ಸಾಕಾಣಿಕೆ ಮಾಡಿಕೊಂಡು ಬದುಕಿನ ಬಂಡಿ ಉರುಳಿಸುತ್ತಿದ್ದೇವೆ. ಹಾಗಾಗಿ ನಮ್ಮ ಜಾನುವಾರುಗಳಿಗೆ ಅನಾರೋಗ್ಯ ಉಂಟಾದಾಗ ಕನಿಷ್ಠ ಚಿಕಿತ್ಸೆ ನೀಡಲು ವೈದ್ಯರಿಲ್ಲ. ಕೇವಲ ಡಿ ಗ್ರೂಪ್ ನೌಕರರೊಬ್ಬ ಇದ್ದು ಆತನಿಂದ ಯಾವ ರೋಗಕ್ಕೆ ಯಾವ ಔಷಧಿ ಎಂಬುದು ತಿಳುವಳಿಕೆ ಇಲ್ಲ. ಹಾಗಾಗಿ ನಮ್ಮ ಜಾನುವಾರುಗಳ ರಕ್ಷಣೆಗೆ ಸರ್ಕಾರ ಯಾಕಿಷ್ಟು ನಿರ್ಲಕ್ಷ್ಯ ತೋರುತ್ತಿದೆ ಎಂಬುದು ಅರ್ಥವಾಗುತ್ತಿಲ್ಲ ಎಂದು ನೋವನ್ನ ತೋಡಿಕೊಂಡಿದ್ದಾನೆ. ಇತ್ತೀಚೆಗೆ 20ಕ್ಕೂ ಹೆಚ್ಚು ಕುರಿ ಮೇಕೆಗಳು ರೋಗಗಳಿಂದ ಸಾವನ್ನಪ್ಪಿದವು. ಅವುಗಳಿಗೆ ಸರ್ಕಾರ ಪರಿಹಾರ ನೀಡುತ್ತದೆ ಎಂದು ಹೇಳುತ್ತಾರೆ. ಆದರೆ ಅದು ಹೇಗೆ ಪಡೆಯಬೇಕೆಂಬ ಅರಿವು ನಮಗಿಲ್ಲ ಎಂದರು. ಈ ಮೂಲಕ ಸರ್ಕಾರದ ಅನುಗ್ರಹ ಯೋಜನೆಯು ಹಳ್ಳ ಹಿಡಿದಿರುವುದು ಅಥವಾ ನೈಜ ಫಲಾನುಭವಿಗಳ ಗಮನಕ್ಕೆ ಇಲ್ಲದಿರುವುದು ಈ ಕುರುಡು ವ್ಯವಸ್ಥೆಯ ಕೈಗನ್ನಡಿಯಂತಾಗಿದೆ. ಈ ಭಾಗದ ಬಡ ಕುರಿಗಾಹಿ ಮೇಕೆ ಮೇಯಿಸುವವರಿಗೆ ಸರ್ಕಾರದ ಸೌಲಭ್ಯಗಳು ಕೊಡುತ್ತಿಲ್ಲವಾದರೆ ಅಷ್ಟೆಲ್ಲ ಬಜೆಟ್ಗಳು ಏಕೆ, ರಾಜಕಾರಣಿಗಳ ಬಿಟ್ಟಿ ಭಾಷಣಗಳು ಏಕೆ ಎಂಬ ಪ್ರಜ್ಞಾವಂತರ ಪ್ರಶ್ನೆಗೆ ಉತ್ತರಗಳು ಸಿಗುತ್ತಿಲ್ಲ. ಗೋಪಾಲರೆಡ್ಡಿ, Nandi TV, Bagepalli. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.